ಇದ್ರಾಗ ಶಿಕ್ಷಕರಾಗಿ ನಾವು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀವಿ. ಬಹಳ ವರ್ಷ ಸರ್ವಿಸನ್ನು ಮಾಡಿದವರಿದ್ದೀವಿ, ಈಗ ಸೇರಿದವರಿದ್ದೀವಿ, ಇನ್ನು ಸೇರ್ಬೇಕಾದವರಿದ್ದೀವಿ. ಎಲ್ಲರಿಗೂ ಒಂದು ಪ್ರಶ್ನೆ, ಟೀಚರ್ ಬೈ ಚಾಯ್ಸ್ ಎಷ್ಟು ಜನ ಆದ್ರಿ, ಬೈ ಚಾನ್ಸ್ ಎಷ್ಟು ಜನ? ನಿಮ್ಮನ್ನೇ ಕೇಳ್ಕೊಳ್ಳಿ, ನಾ ಏನು ಮಾತಾಡಲ್ಲ. ನಾ ಕೇಳುವಂತ ಪ್ರಶ್ನೆಗಳು ನಿಮ್ಮನಿಗೆ ಬಿಟ್ಟದ್ದು. ಬೈ ಚಾಯ್ಸ್ ಅಂದ್ರೆ ನಾ ಶಿಕ್ಷಕನಾಗಲೇಬೇಕು ಅನ್ಕೊಂಡು B.Ed ಮಾಡ್ಕೊಂಡು ಇದೇ ನೌಕರಿಗಾಗಿ ಕಾಯ್ಕೊಂಡು ನಾ ಶಿಕ್ಷಕನಾಗಿದ್ದೆ ಬೈ ಚಾಯ್ಸ್. ಬೈ ಚಾನ್ಸ್ ಅಂದ್ರೆ ಅದ ಆಗಬೇಕು ಅನ್ಕೊಂಡಿದ್ದೆ, ಅದ ಆಗಾಕ ಆಗ್ಲಿಲ್ಲ, ಅದಕ್ಕೆ ಇದರ ಆಗೋಣ ಅಂತ ಇಲ್ಲಿಗೆ ಬಂದೀನಿ. ಎರಡು ಎಲ್ಲ ಉದ್ಯೋಗದಾಗೂ ಹಿಂಗೆ ಐತಿ, ಯಾರು ಸಹಿತ ನಾ ಆಗಬೇಕಂತದನ್ನ ಆಗೀನಿ ಅನ್ನುವಂಥದ್ದು ಎಲ್ಲ ಡಿಪಾರ್ಟ್ಮೆಂಟ್ ಬೇಕಾದ್ರೆ ಹೋದ್ರು ಯಾರು ಸಿಗುದಿಲ್ಲ ನಮಗೆ. ನಮಗೆ ಸಿಗೋರು ಎರಡು ತರ, ಚಾಯ್ಸು ಸಿಗುತ್ತಾರೆ, ಚಾನ್ಸು ಸಿಗುತ್ತಾರೆ. ಚಾಯ್ಸ್ ಬಂದಿವೋ ಚಾನ್ಸ್ ಬಂದಿವೋ ಒಟ್ಟ ಬಂದೀವಿ ಅಂದಮೇಲೆ ಈ ವ್ಯವಸ್ಥೆಯ ಒಳಗೆ ನಾವೇನ್ ಮಾಡ್ಬೇಕಾಗೈತಿ ಆಸ್ ಎ ಟೀಚರ್ ನಾವು ನಮ್ಮ ಕೆಲಸವನ್ನ ಮಾಡ್ಬೇಕು.